ನಮ್ದು ವೊಡಾಫೋನ್ idea ವೀಕ್ ಕಂಪ್ನಿನಲ್ಲಿ 5G ಇದ್ರೆ ಮಾತ್ರ, 5G phones ಇದ್ರೆ ಮಾತ್ರ ನಿಮ್ಗೆ 5G ಅನ್ಲಿಮಿಟೆಡ್ ಕೊಡ್ತಾ ಇದ್ದಾರೆ.
ಹಾ,
ಬಟ್ ನಮ್ಮ ವೊಡಾಫೋನ್ ಅಲ್ಲಿ ಇವಾಗ 4G ಅನ್ಲಿಮಿಟೆಡ್ ತಂದಿದ್ದಾರೆ. 4G mobiles ನಲ್ಲಿ ನೀವು ಅನ್ಲಿಮಿಟೆಡ್ ಆಗಿ ಇಂಟರ್ನೆಟ್ ನ ಯೂಸ್ ಮಾಡ್ಬೋದು. ಅದು ಇವಾಗ ನಿಮ್ಗೆ ಹೊಸದಾಗಿ sim ಬೇಕಪ್ಪ ಅಂದ್ರೆ ನಾವು 200 ರೂಪಾಯಿದಲ್ಲಿ ನಿಮ್ಗೆ 365 ರೂಪಾಯಿ ರೀಚಾರ್ಜ್ ನ ಒಂದು sim ನ ಕೊಟ್ಬಿಡ್ತೀವಿ, ಅನ್ಲಿಮಿಟೆಡ್ ಇರುತ್ತೆ.
ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ idea ರಿಟೇಲರ್ ಜೊತೆಗೆ ಕೂತಿದ್ದೇನೆ. ಆ ರಿಟೇಲರ್ ನ ಮಾತಾಡಿಸಿ ಆ ಒಂದಷ್ಟು ಏನೋ ಆಫರ್ ಇದೆ ಅಂತ ಹೇಳ್ತಾ ಇದ್ದಾರೆ. ಅವರ ಒಂದು idea ಸಿಮ್ಮಿನ ಹೆಸರು VI ಅಂತ ಹೇಳಿ, VI ಇರೋ ಅನ್ಲಿಮಿಟೆಡ್ ಅಂತಂದು ಏನೋ ಒಂದು ಆಫರ್ ಅನ್ನು ಬಿಟ್ಟಿದ್ದಾರೆ. ಬನ್ನಿ, ಅವ್ರನ್ನ ಮಾತಾಡಿಸಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ನಮಸ್ಕಾರ ಇವರೇ, ಏನ್ ನಿಮ್ಮ ಹೆಸರು?
ನಮಸ್ಕಾರ ಸರ್, ಶಾಂತಕುಮಾರ್ ಸರ್.
ಓಕೆ, ಶಾಂತಕುಮಾರ್ ಅವರೇ, ನೀವು ಕುಷ್ಟಗಿಯ idea ರಿಟೇಲರ್.
ಹಾ ಹೌದು ಸರ್.
ಓಕೆ, ನಿಮ್ಮ ಒಂದು ಇವತ್ತು ಏನೋ ಆಫರ್ ಇದೆ ಅಂತ ಹೇಳಿದ್ರಲ್ಲ, ನಮ್ಮ ವೀಕ್ಷಕರಿಗೆ ಒಂದ್ ಸ್ವಲ್ಪ ಆಫರ್ ಬಗ್ಗೆ ಹೇಳ್ಕೊಡ್ತೀರಿ?
ಹಾ ಸರ್, ಇದು ನಮ್ದು ವೊಡಾಫೋನ್ idea ವೀಕ್ ಕಂಪ್ನಿನಲ್ಲಿ ಇವಾಗ ಏನಪ್ಪಾ ಅಂದ್ರೆ ನೀವೆಲ್ಲರೂ ಇವಾಗ ಜಿಯೋ ಏರ್ಟೆಲ್ ಗಳನ್ನ ಯೂಸ್ ಮಾಡ್ತಾ ಇದ್ದೀರಾ.
ಹೇಳ್ರಿ ಸರ್. ಹಾ,
ಅದರಲ್ಲಿ ಏನಪ್ಪಾ ಅಂದ್ರೆ 5G ಇದ್ರೆ ಮಾತ್ರ, 5G phones ಇದ್ರೆ ಮಾತ್ರ ನಿಮ್ಗೆ 5G ಅನ್ಲಿಮಿಟೆಡ್ ಕೊಡ್ತಾ ಇದ್ದಾರೆ. ಬಟ್ ನಮ್ಮ ವೊಡಾಫೋನ್ ಅಲ್ಲಿ ಇವಾಗ 4G ಅನ್ಲಿಮಿಟೆಡ್ ತಂದಿದ್ದಾರೆ. ಏನಪ್ಪಾ ಅಂದ್ರೆ ವಿಶೇಷ ಇದರಲ್ಲಿ ನೀವು 4G mobiles ಗಳಿರ್ತಾವಲ್ಲ, ಹಳೆ ಮೊಬೈಲ್ಗಳು, 4G mobiles ನಲ್ಲಿ ನೀವು ಅನ್ಲಿಮಿಟೆಡ್ ಆಗಿ ಇಂಟರ್ನೆಟ್ ನ ಯೂಸ್ ಮಾಡ್ಬೋದು. ಅದಕ್ಕಂತಂದು ವೊಡಾಫೋನ್ ಅಲ್ಲಿ ನಿಮ್ಗೆ 365 ರೂಪಾಯಿ ರೀಚಾರ್ಜ್ ನಲ್ಲಿ ನಿಮ್ಗೆ ಅನ್ಲಿಮಿಟೆಡ್ 4G ಅನ್ನು ಕೊಡ್ತಾ ಇದ್ದಾರೆ. ಇವಾಗ ನಿಮ್ಗೆ ಹೊಸದಾಗಿ sim ಬೇಕಪ್ಪ ಅಂದ್ರೆ ನಾವು 200 ರೂಪಾಯಿದಲ್ಲಿ ನಿಮ್ಗೆ 365 ರೂಪಾಯಿ ರೀಚಾರ್ಜ್ ನ ಒಂದು sim ನ ಕೊಟ್ಬಿಡ್ತೀವಿ, ಅನ್ಲಿಮಿಟೆಡ್ ಇರುತ್ತೆ. ಆ ನಂತರ ನೀವು ನಿಮ್ಗೆ ರೀಚಾರ್ಜ್ ಬೇಕಾದ್ರೆ ಮಂತ್ಲಿ ಮಂತ್ಲಿ ನೀವು 365 ರೂಪಾಯಿ ಹಾಕ್ಸ್ಕೊಂಡ್ರೆ ನಿಮ್ಗೆ ಅನ್ಲಿಮಿಟೆಡ್ ಇದು 4G ಸಿಗುತ್ತೆ ನಿಮ್ಗೆ.
ಓಕೆ. ಈಗ ಹಂಗಾದ್ರ ನೀವು 4G ಅನ್ಲಿಮಿಟೆಡ್ free ಕೊಡ್ತಾ ಇದ್ದೀರಿ?
ಹಾ ಸರ್, 4G ಅನ್ಲಿಮಿಟೆಡ್ free ಕೊಡ್ತಾ ಇದೀವಿ.
free.
ಹಾ ಸರ್.
ಓಕೆ, ನಮ್ಮ ಹಾಗಾದ್ರೆ ಒಂದು ನಮ್ಮ ಒಬ್ರು ಸಬ್ಸ್ಕ್ರೈಬರ್ ಕೂಡ ಬಂದಿದ್ದಾರೆ, ನಮ್ಮ ಸ್ನೇಹಿತರು ಅವರು, ಅವ್ರಿಗೊಂದು sim ಅನ್ನ ನೀವು ಕೊಟ್ಬಿಡ್ರಲ್ಲ.
ಹಾ ಸರ್, ಹೌದು ಹೌದು ಸರ್, ಕೊಡೋಣ ಸರ್ ಈಗಲೇ.
ಓಕೆ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ ಸರ್, ನಮ್ದು ವೊಡಾಫೋನ್.
ನಮ್ಗೆ sim ಬೇಕಾಗಿತ್ತು ಸರ್.
ಹಾ ಸರ್.
ಯಾವ ವೊಡಾಫೋನ್ sim ಸರ್ ಇವು?
ಹಾ, ವೊಡಾಫೋನ್ ಇದೆ ಸರ್.
ವೊಡಾಫೋನ್ ಐಡಿಯಾನಾ?
ಹಾ, ವೊಡಾಫೋನ್ idea ಸರ್.
ಹಾಂ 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 VI ಅಂತ ಮಾಡಿದ್ರಲ್ಲ ಅದು?
VI ಅಂತ ಮಾಡಿದ್ದಾರೆ ಸರ್ ಹೊಸದಾಗಿ.
ಹಾಂ ಹಾಂ.
ವಿ.
ಸರ್ ನಮಸ್ಕಾರ, ನಮ್ಮ ಹೆಸರು ತಿಮ್ಮಣ್ಣ ಅಂತ.
ನಮಸ್ಕಾರ ಸರ್. ಹಾ ಸರ್.
ಈಗ ನಮ್ಗೊಂದು sim ಬೇಕಾಗಿದೆ ಸರ್.
ಹಾ ಸರ್.
ಯಾಕಂದ್ರೆ ಈಗ ನಾವು ಏರ್ಟೆಲ್ ಮತ್ತು ಜಿಯೋ ಬಳಸ್ತಾ ಇದ್ವಿ.
ಹೌದು ಸರ್.
ಅವು ತುಂಬಾ ಅಂದ್ರೆ ತುಂಬಾ ಏನು ರೇಟು ಮತ್ತು ಕಡಿಮೆ ನೆಟ್ ಪ್ಯಾಕ್ ಇತ್ತು.
ಹಾ ಸರ್.
ನಮ್ಗೆ ನೆಟ್ ಪ್ಯಾಕ್ ತುಂಬಾ ಬೇಕಾಗಿದೆ ಮತ್ತು ಏನಪ್ಪ ಅಂದ್ರೆ ಕಡಿಮೆ ದುಡ್ಡು ಬೇಕಾಗಿದೆ.
ಹಾ ಸರ್. ಹಾ
ಅಂತ ಒಂದು sim ಏನಾದ್ರು ನಿಮ್ಮಲ್ಲಿ ಇದೆಯಾ ಸರ್?
ಹಾ ಸರ್, ಈ ವೊಡಾಫೋನ್ idea ಅಂತಂದು ನಮ್ದು VI ಅಂತ ನೆಟ್ವರ್ಕ್.
ಹಾ ಹಾ ಹಾ
ಈ ವೊಡಾಫೋನ್ ಅಲ್ಲಿ ನಿಮಗೆ ಅನ್ಲಿಮಿಟೆಡ್ 4G ಕೊಡ್ತಾ ಇದೆ ಸರ್.
ಹಾ ಹಾ ಹಾ.
365 ರೂಪಾಯಿ ರೀಚಾರ್ಜ್ ಮಾಡ್ತಿದ್ರೆ ನಿಮ್ಗೆ ಅನ್ಲಿಮಿಟೆಡ್ 4G ಸಿಗುತ್ತೆ.
365.
ಹೌದು ಸರ್.
ಹಾ ಹಾ ಹಾ, ರೈಟ್ ರೈಟ್.
ಇವಾಗ ನೀವು ಜಿಯೋ ಏರ್ಟೆಲ್ ನಲ್ಲಿ ನೀವು 5G ಕೊಡ್ತಾ ಇದ್ದಾರೆ, ಬಟ್ 4G ಫೋನ್ಗಳಿಗೋಸ್ಕರ ಈಗ ನೀವು ಹಳೆ ಫೋನ್ಗಳಿರುತ್ತೆ, ಮತ್ತೆ ಅದನ್ನ ಕೊಟ್ಬಿಟ್ಟು ಮತ್ತೆ ನೀವು 5G purchase ಮಾಡ್ಬೇಕಂದ್ರೆ ಇವಾಗ 5G ಫೋನ್ಗಳು ತಗೊಳಕ್ ಹೋದ್ರೆ ಮಾರ್ಕೆಟ್ ನಲ್ಲಿ 15ರಿಂದ 20 ಸಾವಿರ ಬೇಕಾಗುತ್ತೆ.
ಹಾ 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 ಹಾ. 30, 20, 30 ಸಾವಿರ ರೂಪಾಯಿ ಬೇಕಾ ಸರಿ, ಹೌದೌದೌದು.
ಅದಕ್ಕೆ ನಾವು 4G ಫೋನ್ಗಳಿಗಾಗಿ ಅನ್ಲಿಮಿಟೆಡ್ 4G ಕೊಡ್ತಾ ಇದ್ದೀವಿ.
ಅನ್ಲಿಮಿಟೆಡ್ 4G ಸೆಟ್ಗಳಿಗೆ 4G ಏನಿದೆ?
ಹಾ ಸರ್, 4G unlimited ಸಿಗ್ತಾ ಇದೆ ಇದು.
ಓಹೋ, ರೈಟ್ ರೈಟ್, ಒಳ್ಳೇದು ಅವಕಾಶ ಇದು. ಈ ನೀವು sim ಕೊಡ್ತಿರಲ್ಲ, ಆ ಒಂದ್ sim ಎಷ್ಟು ದುಡ್ಡು ಅಂತ?
ಹಾ ಸರ್, ಇವಾಗ ನಾವು ಹೊಸದಾಗಿ ಹೊಸ ಸಿಮ್ಗೋಸ್ಕರ ನಾವು 200 ರೂಪಾಯಿನಲ್ಲಿ ನಾವು ಹೊಸ sim ಕೊಡ್ತಾ ಇದ್ದೀವಿ.
200 ರೂಪಾಯಿಗೆ.
200 ರೂಪಾಯಿನಲ್ಲಿ 365 ರೂಪಾಯಿ ರೀಚಾರ್ಜ್ ಹಾಕಿ ಕೊಡ್ತಾ ಇದೀವಿ ಸರ್.
200 ರೂಪಾಯಿ 360 ರೂಪಾಯಿ.
200 ರೂಪಾಯಿದಲ್ಲಿ. ಹಾ ಸರ್, ಒಂದು ತಿಂಗಳು ಸರ್, 28 ದಿನಗಳು ಎಷ್ಟಾದ್ರೂ ಯೂಸ್ ಮಾಡ್ಬೋದು ನೀವು.
ಎಷ್ಟು ಒಂದ್ ತಿಂಗಳದ ಎಷ್ಟು ಯೂಸ್ ಮಾಡ್ಬೋದು? ನಾ 20 GB ಯೂಸ್ ಮಾಡ್ತೀವಿ ಒಂದ್ ದಿವಸಕ್ಕೆ.
ಅನ್ಲಿಮಿಟೆಡ್ ಇಂಟರ್ನೆಟ್ ಯೂಸ್ ಮಾಡಿ, ಅಪ್ಲೋಡ್ ಮಾಡಿ, ಡೌನ್ಲೋಡ್ ಮಾಡಿ, day and night any time ಕೂಡ ನೀವು ಅನ್ಲಿಮಿಟೆಡ್ ನೀವು 1 month.
Any time 1 month. ಓ, ಒಳ್ಳೆ ಆಫರ್ ಇದೆ ಸರ್, ಒಳ್ಳೆ ಆಫರ್ ಇದೆ. ಹಾಗಾದ್ರೆ ಈಗಲೇ ಕೊಟ್ಬಿಡಿ ನಮಗೆ sim, ಈಗ ಸದ್ಯ ಕೊಟ್ಬಿಡಿ.
ಓಕೆ ಸರ್, ಬನ್ನಿ ಇವಾಗಲೇ ಆಕ್ಟಿವೇಟ್ ಮಾಡಿಬಿಡೋಣ. 5 ನಿಮಿಷದಲ್ಲೇ ನಿಮ್ sim ಆಕ್ಟಿವೇಟ್ ಆಗ್ಬಿಡುತ್ತೆ.
5 ನಿಮಿಷ.
5 ನಿಮಿಷ ಆಗ್ಬಿಡುತ್ತೆ.
ವಾಹ್ ವಾಹ್, ಒಳ್ಳೆ ಆಫರ್ ವೀಕ್ಷಕರೇ ನೋಡಿ. VI ಅಂತ ಏನಪ್ಪಾ ಅಂದ್ರೆ ಒಳ್ಳೆ sim ಇದೆ. ಹೀಗಾಗಿ ಒಳ್ಳೆ net pack, unlimited net pack. ಹೀಗಾಗಿ ಎಲ್ಲರೂ ಈ ಒಂದು VI sim ಅನ್ನ ತೆಗೆದುಕೊಳ್ಳಿ ಅಂತ ನಾನು ಎಲ್ಲ ವೀಕ್ಷಕರಿಗೆ ನಾನು ಹೇಳ್ತಾ ಇದ್ದೇನೆ ಸರ್. ಮತ್ತೆ ಇದು ಅದ್ರ ಜೊತೆಗೆ ನನಗೊಂದು ಪ್ರಶ್ನೆ, ನಿಮ್ಮ ಈ ಶಾಪ್ ಎಲ್ಲಿ ಬರ್ತಂತ ಹೇಳಬಲ್ಲಿರ?
ಹಾ ಸರ್, ಹಾ ಸರ್, ಹಾ ಸರ್, ನಮ್ದು ಶಾಪ್ ಬರೋದು ಕುಷ್ಟಗಿ ನಗರದಲ್ಲಿ 16ನೇ ವಾರ್ಡಿನಲ್ಲಿ ನಮ್ದು ಶಾಪ್ ಇದೆ ಸರ್. ಮಲ್ಲಿಕಾರ್ಜುನ್ ಟೆಂಪಲ್ ಹತ್ರ ಅಂತ ಹೇಳಿದ್ರೆ ಎಲ್ಲರೂ ಹೇಳ್ತಾರೆ.
ಅಂದ್ರೆ ಸ್ವಲ್ಪ ಈ BO office ಅಥವಾ ತಹಸೀಲ್ ಆಫೀಸ್ ಹೋಗೋ ರೋಡ್ ಅಲ್ಲಿ ಇದೆಯಾ?
ಹಾ ಸರ್, ಹನುಮಸಾಗರ್ ರೋಡ್.
ಲ್ಯಾಂಡ್ ಮಾರ್ಕ್ ಹೇಳ್ಬಿಡಿ.
ಹಾ sir, exact land mark Mallikarjun temple ಪಕ್ಕನೇ ನಮ್ದು ಶಾಪ್ ಇದೆ.
Mallikarjun temple, okay okay okay, ಅಲ್ಲಿದೆ.
ಹಾ
ಸರಿ ಸರಿ, ಹಾಗಾದ್ರೆ ವೀಕ್ಷಕರೇ ಬನ್ನಿ.
ಹಾ,
ಇಲ್ಲಿ ಏನಪ್ಪಾ ಅಂದ್ರ 200 ರೂಪಾಯಿದಲ್ಲಿ ಅನ್ಲಿಮಿಟೆಡ್ ಆಗಿ ಯೂಸ್ ಮಾಡ್ತಕ್ಕಂತ ಒಂದು sim VI sim ಅನ್ನು ಕೊಡ್ತಾ ಇದ್ರೆ ಇಲ್ಲಿ ರಿಟೇಲರ್ ಬಂದು ತೆಗೆದುಕೊಳ್ಳಿ. ಒಳ್ಳೆ ರೀತಿಯಾಗಿ sim ಇದೆ. ನಾನು ಸದ್ಯ ಈಗ ಕ್ಷಣ ಮಾತ್ರದಲ್ಲಿ ಈ sim ಅನ್ನು ತೆಗೆದುಕೊಳ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ ಸರ್.
ಈ ಆಫರ್ ಈಗ ಕ್ಷಣ ಮಾತ್ರದಲ್ಲಿ ಇಂದಿನಿಂದ ಲಭ್ಯವಿದೆ. ಇದು ಎಲ್ಲಿವರೆಗೆ ಇರುತ್ತೆ ಅಂತ ನಮ್ಗೆ ಕಂಪ್ನಿ ಕಡೆಯಿಂದ ಇನ್ನೂ ಮಾಹಿತಿ ಇಲ್ಲ. ಸದ್ಯದಲ್ಲಿ ನೀವು ಆದಷ್ಟು ಬೇಗ ನಮ್ಮ ಶಾಪ್ಗೆ ವಿಸಿಟ್ ಮಾಡಿ, ಆದಷ್ಟು ಬೇಗ ಸಿಮ್ ಅನ್ನು ತೆಗೆದುಕೊಳ್ಳಿ. ನಮಸ್ಕಾರ ಸರ್.
ಓಕೆ ವೀಕ್ಷಕರೇ, ನಾನು ಈಗ idea ರಿಟೇಲರ್ ಜೊತೆಗೆ ಕೂತಿದ್ದೀನಿ. ಲಿಮಿಟೆಡ್ ಆಫರ್ ಇದೆ ಇದು. 4G full time talk time, full data, full data ಸಿಗುತ್ತೆ.
ಹೌದು ಸರ್,
ನೀವು ಎಷ್ಟು GB ಬೇಕಾದ್ರೂ ನೆಟ್ ಅನ್ನ ಬಳಸ್ಕೊಳ್ಳಿ, ಅಪ್ಲೋಡ್ ಮಾಡಿ ಅಥವಾ ಡೌನ್ಲೋಡ್ ಮಾಡಿ, ಏನ್ ಬೇಕಾದ್ರೂ ಮಾಡಿ, ನೆಟ್ ಇಲ್ಲಿ ಫ್ರೀ ಆಗಿ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸ್ತೀನಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತು ಹೊಸ ಕಾರ್ಯಕ್ರಮದೊಂದಿಗೆ ಭೇಟಿ ಆಗ್ತೇನೆ. ನಮಸ್ಕಾರ. ಓಕೆ, ನಮಸ್ಕಾರ ಸರ್.
ನಮಸ್ಕಾರ ಸರ್.
ಓಕೆ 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 ವೀಕ್ಷಕರೇ, ನೀವು ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಬೇಕಾಗಿತ್ತಂದ್ರೆ ಈ ಮೊಬೈಲ್ ಸಂಖ್ಯೆಗೆ ನೀವು ಕರೆಯನ್ನ ನೀಡಿ, ಅವರು ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ.
ಹಾ ಸರ್, ಓಕೆ. ನನ್ನ ನಂಬರ್ 7829236391. ಈ ನಂಬರ್ಗೆ ಕರೆ ಮಾಡಿ ನೀವು ಆದಷ್ಟು ಬೇಗ sim ಅನ್ನು ತಗೊಳ್ಳೋಕೆ ಬರ್ಬೇಕಂದು ನಿಮ್ಮ ಕಡೆಯಿಂದ ಮನವಿ.
Okay, thank you.
ಆಮೇಲೆ ನಮ್ಮಲ್ಲಿ ವೊಡಾಫೋನ್ ಅಲ್ಲಿ ನಿಮ್ಗೆ ಚಾಯ್ಸಿಂಗ್ ನಂಬರ್ ಕೂಡ ಸಿಗುತ್ತೆ. ಅದರಲ್ಲೂ ಫ್ಯಾನ್ಸಿ ತರ ಇರೋ 888 ಸಂಖ್ಯೆಯ ನಂಬರ್ಗಳು ಈಗ ಲಭ್ಯವಿದೆ.
ಓಕೆ ಸರ್, ಹಾಗಾದ್ರೆ ನನ್ನ ನಂಬರ್ ನಾನು ಆಯ್ಕೆ ಮಾಡ್ಕೊಳ್ತಾ ಇದ್ದೀನಿ.
Okay sir.
ನನಗೆ ಈ ನಂಬರು ಯಾವ್ದಪ್ಪ ಅಂದ್ರೆ ಈ ನಂಬರ್ ಬೇಕು ನೋಡಿ ಸರ್, ಈ ನಂಬರ್ ಬೇಕು.
ಓಕೆ ಸರ್, ಖಂಡಿತ ಸಿಗುತ್ತೆ.
ಓಕೆ ಓಕೆ
5 ನಿಮಿಷದಲ್ಲೇ sim ಆಕ್ಟಿವೇಶನ್ ಆಗುತ್ತೆ ಸರ್.
ಇದೇ sim sir?
ಇದೇ sim sir.
Okay sir, okay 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 sir, activation ಆಯ್ತು ನೋಡಿ. Okay sir.